Hello guys, welcome back to the vlog. So ಇವತ್ತಿನ ವ್ಲಾಗಲ್ಲಿ ನಾನು ಒಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಟಾಪಿಕ್ನ, ಅಂದರೆ ಒಂದು ಯೂಸ್ಫುಲ್ ಆಗಿರುವಂಥ ಟಿಪ್ಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದಷ್ಟು ಮೆಸ್ಸಪ್ ಆಗಿರುವಂಥ ಕಬರ್ಡ್ನ, ನಮ್ಮದು ಏನೆಲ್ಲ ಎಕ್ಸ್ಟ್ರಾ ಕ್ಲಾತ್ಸ್ಗಳೆಲ್ಲ ಇರುತ್ತೆ ನೋಡಿ, ಬೆಡ್ಶೀಟು, ಬೆಡ್ ಸ್ಪ್ರೆಡ್ಡು, ಟವಲ್ಗಳು, ಕ್ಲಾತ್ಗಳು, ಇವನ್ನೆಲ್ಲ ಯಾವ ಥರ ನಾವು ಇವಾಗ ಟ್ರೆಂಡಿಂಗಲ್ಲಿರುವಂಥ ವ್ಯಾಕ್ಯೂಮ್ ಬ್ಯಾಗ್ನ ಯೂಸ್ ಮಾಡಿಬಿಟ್ಟು ಸ್ಟೋರ್ ಮಾಡ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನಾವು ಕೂಡ ರೀಸೆಂಟಾಗಿ ಒಂದಷ್ಟು ಸ್ಟೋರೇಜ್ನ ಮಾಡಿದ್ದೀವಿ. ಒಂದಷ್ಟು ಎಕ್ಸ್ಟ್ರಾ ಕ್ಲಾತ್ಗಳನ್ನ ತುಂಬ ಚೆನ್ನಾಗಿ ಸ್ಟೋರ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ನನಗೆ ಆ ಸ್ಟೋರ್ ಮಾಡಾದಮೇಲೆ. ಯಾಕೆಂದರೆ ಮೊದಲಿರುವಂಥ ಬಟ್ಟೆಗೂ ನೆಕ್ಸ್ಟ್ ಇರುವಂಥ ಬಟ್ಟೆಗೂ ಜೋಡಿಸಿ ಆದಮೇಲೆ ಇರುವಂಥ ಬಟ್ಟೆಗೂ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಇತ್ತು. ತುಂಬ ಅಂದರೆ ತುಂಬ ಸ್ಪೇಸ್ ಕೂಡ ಉಳೀತು. ಆ್ಯಂಡ್ ಎಲ್ಲದೂ ಒಂದೇ ಕಡೆ ಇದೆ ಅನ್ನೋ ಒಂದು ಫೀಲಿಂಗ್ ಕೂಡ ಇತ್ತು. ಒಂದು ಕಡೆ ಎಲ್ಲೋ ಒಂದು ಕಡೆ ಸೆಟಪ್ ಮಾಡಿ ಇಟ್ಟಿದ್ದೀವಿ. ಒಂದಷ್ಟು ಕಡೆ ಇದನ್ನು ಜೋಪಾನವಾಗಿ ಒಂದು ಬ್ಯಾಗಲ್ಲಿ ಅಥವಾ ಒಂದು ಬಾಕ್ಸಲ್ಲಿ ಎತ್ತಿಡ್ಬೋದು ಅನ್ನೋದು ಒಂದು ಫೀಲಿಂಗ್ ಬಂತು. ಒಂದಷ್ಟು ಮೆಮೊರೀಸ್ ಕ್ರಿಯೇಟ್ ಮಾಡಿರುವಂಥ ಬಟ್ಟೆಗಳು, ಮಕ್ಕಳು ಬಟ್ಟೆಗಳಾಗಿರ್ಬೋದು ಅಥವಾ ನಮ್ಮ ಡ್ರೆಸ್ಗಳಾಗಿರ್ಬೋದು, ಒಂದಷ್ಟು ಯಾರಾದರೂ ಗಿಫ್ಟ್ ಕೊಟ್ಟಿರೋ ಬಟ್ಟೆಗಳಾಗಿರ್ಬೋದು, ಇವನ್ನೆಲ್ಲ ನಮಗೆ ಏನು ಥ್ರೋ ಮಾಡೋಕ್ಕೆ ಇಷ್ಟ ಇರಲ್ಲ, ಯಾವ ಯಾರಿಗೂ ಗಿವ್ ಅವೇ ಕೊಡೋದಕ್ಕೂ ಕೂಡ ಇಷ್ಟ ಇರಲ್ವಲ್ಲ. ಅಂಥ ಬಟ್ಟೆಗಳನ್ನ ನಾವು ಲಾಂಗ್ ಟರ್ಮ್ವರೆಗೂ ಯಾವ ಥರ ಸ್ಟೋರ್ ಮಾಡ್ಬೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಎಕ್ಸ್ಪೆಷಲಿ ನನ್ನ ಪಾಪು ಬಟ್ಟೆಗಳನ್ನ ತೋ ಸ್ಟೋರ್ ಮಾಡೋದಕ್ಕೆ ನಂಗೆ ತುಂಬ ಯೂಸ್ ಆಯಿತು, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಎಂಡ್ವರೆಗೂ ವಿಡಿಯೋನ ನೋಡಿ ಆ್ಯಂಡ್ ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಸಬ್ ಮಾಡೋದನ್ನು ಮರಿತಾ ಇದ್ದೀರಾ. ಸೊ ಸಬ್ ಕೂಡ ಮಾಡಿ, ನಿಮ್ಮ ಸಬ್ ನನಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಆ್ಯಂಡ್ ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನನ್ನ ಜೊತೆ ಜಾಯ್ನ್ ಆಗಿ ವಿಡಿಯೋ ಹೆಂಗಿತ್ತು ಅಂತ ಹೇಳಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.
Hello guys, ಇದು Wednesday morning vlog. So Wednesday ಆಗಿರೋದ್ರಿಂದ ಮನೇಲಿ ಏನಾದರೂ ಸ್ಪೆಷಲ್ ಮಾಡಿಬಿಟ್ಟು ಆಮೇಲೆ ನಾನು ಏನು ಪ್ಯಾಕೇಜ್ ತೋರಿಸಿದ್ನಲ್ಲ ಅದು ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಸೊ ಇವತ್ತು ಬಂದು ನಮ್ಮ ಮನೆಯಲ್ಲಿ ಮೊಟ್ಟೆ ಕೋಳಿ ಅಂತ ಹೇಳ್ತಾರಲ್ಲ, ಮೊಟ್ಟೆ ಕೋಳಿಯ ಒಂದು ಸಾಂಬಾರು ಮಾಡೋಣ ಅಂತ ಹೇಳಿ. ನಾನಂತೂ ತುಂಬ ಅಂದರೆ ತುಂಬ ವರ್ಷಗಳೇ ಆಗಿದೆ ಮೊಟ್ಟೆ ಕೋಳಿ ತಿಂದಲೆ. ಸೊ ಹಂಗಾಗಿ ಇವತ್ತು ಮೊಟ್ಟೆ ಕೋಳಿ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಹೇಳಿ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿಸಿದೆಲ್ಲ ಆಗಿದೆ, ತೊಗೊಂಡು ಬಂದಿದ್ದು ಕೂಡ ಆಗಿದೆ. ಸೊ ಇವಾಗ ನಾನು ಖಾರಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಹಾಕ್ಬಿಟ್ಟು ಮೊದಲು ಪೇಸ್ಟ್ ಮಾಡ್ಕೊಳ್ತೀನಿ, ಅದರಲ್ಲಿ ಚಿಕನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ. ಸೊ ಇಲ್ಲಿ ಪೇಸ್ಟ್ ರೆಡಿ ಆಗಿದೆ. ಒಂದು ಕುಕ್ಕರಿಗೆ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಚಕ್ಕೆ, ಲವಂಗ ಎಲ್ಲ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಅದಕ್ಕೆ ಚಿಕನ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಮೊಟ್ಟೆ ಕೋಳಿ ತುಂಬ ಅಂದರೆ ತುಂಬ ವಿಷಲ್ ಬೇಕು ನಿಮಗೆ. ಮಿನಿಮಮ್ ಅಂದರೂ ಒಂದು ಎಂಟೊಂಬತ್ತು ವಿಷಲ್ ಆದರೂ ಬೇಕು. ಈ ಕೋಳಿ ಬೇಗ ಬೇಯಲ್ಲ, ಸೊ ಈ ಚಿಕನು ಹಾಗಾಗಿ. ಸೊ ಮೊದಲು ನಾನು ಎಲ್ಲ ಪೇಸ್ಟ್ ಜೊತೆ ಈ ಚಿಕನ್ ಎಲ್ಲ ಹಾಕ್ಕೊಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ಒಂದು ಸ್ವಲ್ಪ ಟೈಮು. ಸೊ ಇದು ಕುದಿಯುವಾಗ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕಾಯಿ, ಟೊಮೊಟೊ ಹಣ್ಣು, ಆಮೇಲೆ ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸ್ವಲ್ಪ ಧನಿಯಾ ಕಾಳುಗಳು ಇದನ್ನೆಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಂದ್ರೆ ಫ್ರೈ ಕೂಡ ಮಾಡ್ಕೊಳ್ಬೋದು. ಲಾಸ್ಟಲ್ಲಿ ಸ್ವಲ್ಪ ಹುಣಸೆ ಹಣ್ಣು ಹಾಕೊಂಡ್ಬಿಟ್ಟು ಚೆನ್ನಾಗಿ ಖಾರನ ರುಬ್ಕೊಂಡ್ಬಿಟ್ಟು ಬೆಂದಿರೋ ಅಂಥ ಚಿಕನ್ಗೆ ಹಾಕೊಳ್ತಾ ಇದ್ದೀನಿ. ಇನ್ನೂ ನಾನು ವಿಷಲ್ ಹಾಕೊಂಡಿಲ್ಲ, ಸ್ಟಾರ್ಟಿಂಗ್ ಅಷ್ಟೇ ಬೇಯಿಸ್ಕೊಂಡಿದ್ದೀನಿ. ನಿಮಗೆ ಖಾರ ಹಾಕಿದ್ಮೇಲೆ ನೀರು ಎಷ್ಟು ಬೇಕಷ್ಟು ಸಾಂಬಾರ್ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಮಿಕ್ಸ್ ಮಾಡ್ಕೊಬಿಟ್ಟು ಆಮೇಲೆ ನೀವು ವಿಷಲ್ನ ಹಾಕ್ಕೊಳ್ಬೋದು. ಮಿನಿಮಮ್ ಅಂದರೂ ಒಂದು ಸೆವೆನ್ ಟು ಏಯ್ಟ್ ವಿಷಲ್ ಅಂತೂ ಬೇಕು. ಈ ಮೊಟ್ಟೆಗಳು ಏನಿತ್ತಲ್ಲ ಅದನ್ನ ನಾನು ಲಾಸ್ಟಲ್ಲಿ ಹಾಕ್ತಾ ಇದ್ದೀನಿ. ಮೊಟ್ಟೆಗಳು ಫಸ್ಟ್ ಸ್ಟಾರ್ಟಿಂಗಲ್ಲೇ ಹಾಕ್ಬಿಟ್ರೆ ಅಷ್ಟು ವಿಷಲ್ ಮಾಡುವಾಗ ಇದೆಲ್ಲ ಬೇಯ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ನಾನು ಇದನ್ನೆಲ್ಲ ಲಾಸ್ಟಲ್ಲಿ ಹಾಕ್ತಾ ಇದ್ದೀನಿ. ಲಾಸ್ಟಲ್ಲಿ ಹಾಕಿ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸಿದ್ರೆ ಚಿಕನ್ ಸಾಂಬಾರ್ ರೆಡಿ ಆಗಿಬಿಡುತ್ತೆ. ಸೊ ನಾನು ಈಗಾಗಲೇ ವಿಡಿಯೋದಲ್ಲಿ ಹೇಳಿರೋ ಥರ ಇವತ್ತು ಒಂದಷ್ಟು ಮೆಸ್ಸಪ್ ಆಗಿರುವಂಥ ಕ್ಲಾತ್ಸ್ಗಳನ್ನೆಲ್ಲ ನಾವು ವ್ಯಾಕ್ಯೂಮ್ ಸ್ಟೋರೇಜ್ ಬ್ಯಾಗಿಗೆ ಹಾಕ್ತಾ ಇದ್ವಿ. ಇದು ತುಂಬ ಅಂದರೆ ತುಂಬ ದಿನದಿಂದ ನಾವು ಪ್ಲ್ಯಾನ್ ಮಾಡ್ಕೊಂಡು ಮಾಡಿಕೊಂಡು ಅದು ಪೋಸ್ಟ್ಪೋನ್ ಆಗ್ತಾನೆ ಇತ್ತು. ಸೊ ಇವತ್ತು ಏನೇ ಆಗಲಿ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಬಿಟ್ಟು ಎಲ್ಲ ಕವರ್ಗಳನ್ನೂ ಆರ್ಡ್ರ್ ಮಾಡ್ಕೊಂಡಿದ್ವಿ. ಒಂದು ಸೆವೆನ್ ಟು ಏಯ್ಟ್ ಕವರ್ಸ್ನ ಆರ್ಡ್ರ್ ಮಾಡ್ಕೊಂಡಿದ್ದೀವಿ. ಯಾಕೆಂದರೆ ಬೆಡ್ಶೀಟು, ಬೆಡ್ ಸ್ಪ್ರೆಡ್ಡು ಕೂಡ ನಮ್ಮದು ಜಾಸ್ತಿನೇ ಇದೆ. ಎಕ್ಸ್ಪೆಷಲಿ ಪಾಪು ಬಟ್ಟೆಗಳಂತೂ ತುಂಬ ಅಂದರೆ ತುಂಬಾನೇ ಇದೆ. ಸೊ ಈ ಕವರ್ ಎಲ್ಲ ಆಲ್ರೆಡಿ ಬಂದಿತ್ತು ನಮಗೆ ಅಮೆಜಾನ್ನಲ್ಲಿ. ಸೊ ಇನ್ಸ್ಟ್ರಕ್ಷನ್ ಏನಿದೆ ಅದನ್ನ ಓದ್ಕೊಳ್ತಾ ಇದೀವಿ. ಮೇಲ್ಗಡೆ ಎಲ್ಲ ಇನ್ಸ್ಟ್ರಕ್ಷನ್ ಬರ್ದಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಫಸ್ಟು ಪ್ಯಾಕೇಜ್ ಮಾಡಬೇಕು, ಸೀಲ್ ಮಾಡಬೇಕು, ಏನೇನು ಮಾಡಬೇಕು ಅಂತ ಇಲ್ಲಿ ಮೇಲ್ಗಡೆ ಕ್ಲಿಯರಾಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಆಮೇಲೆ ವ್ಯಾಕ್ಯೂಮ್ ಹಾಕಬೇಕು ಅಂದರೆ ಜಿಪ್ ಲಾಕ್ ಕೊಟ್ಟಿದ್ದಾರಲ್ಲ, ಆ ಜಿಪ್ ಡಬಲ್ ಜಿಪ್ ಲಾಕ್ ಕೊಟ್ಟಿದ್ದಾರೆ, ಅದನ್ನು ಕ್ಲೋಸ್ ಮಾಡಿಬಿಟ್ಟು ಆಮೇಲೆ ಲಿಡ್ ಇರುತ್ತೆ, ಅದನ್ನು ಕ್ಲೋಸ್ ಮಾಡಿ ಸ್ಟೋರ್ ಮಾಡುವಂಥದ್ದು. ಸೊ ಇದು ಒಂದು ಏಯ್ಟಿ ಸೆಂಟಿಮೀಟರ್ ಇಂದ sixty centimetre bag, large bag ನಾವು ಪರ್ಚೇಸ್ ಮಾಡಿರೋದು. ಸೊ ಇದರಲ್ಲಿ ನಿಮಗೆ ಯಾವ್ದು ಬೇಕು, ಸ್ಮಾಲ್ ಬೇಕಾ ಮೀಡಿಯಂ ಬೇಕಾ ಅದು ಕೂಡ ನಿಮಗೆ ಸಿಗತ್ತೆ ಸೈಜ್ ಪ್ರಕಾರ. ಸೊ ನೀವು ನಿಮಗೆ ಯಾವ ಥರ ಬೇಕೋ ಅದನ್ನ ನೋಡ್ಬಿಟ್ಟು ಬ್ಯಾಗ್ನ ಸೈಜು ಆರ್ಡರ್ ಮಾಡ್ಕೊಳ್ಬೋದು. ಸೊ ಇದು ಏನು ಯೂಸ್ ಆಗುತ್ತೆ ಅಂದರೆ, ಫಸ್ಟು ನಾವು ಕ್ಲಾತ್ ಎಲ್ಲ ವಾಶ್ ಮಾಡಿಬಿಟ್ಟು ಇದ್ರೊಳಗಡೆ ಹಾಕಿದ್ರೆ ಡಸ್ಟ್ ಫ್ರೀ, ಇನ್ಸೆಕ್ಟ್ ಯಾವುದು ಹೋಗಲ್ಲ, ನೋ ಮೋಲ್ಡು, ಆಮೇಲೆ ಸ್ಮೆಲ್ ಬರಲ್ಲ ಕ್ಲಾತು, ಆಮೇಲೆ ನೋ ಹ್ಯೂಮಿಡಿಟಿ, ಆಮೇಲೆ ರೀಯೂಸಬಲ್. ಕವರ್ನ ನಾವು ರೀಯೂಸಬಲ್ ಕೂಡ ಮಾಡ್ಬೋದು. ಮತ್ತು ಈ ಕಾಕ್ರೋಚು ಅದು ಇದು ಅದೆಲ್ಲ ಏನೂ ಹೋಗಲ್ಲ, ಮಡ್ಡಿ ಮಡ್ಡಿ ಮತ್ತು ಸ್ಮೆಲ್ ಬರೋವಂಥದ್ದು ಬಟ್ಟೆಗಳಲ್ಲಿ ಅದೆಲ್ಲ ಏನೂ ಆಗಲ್ಲ ಅಂತ ಆಲ್ರೆಡಿ ಇನ್ಸ್ಟ್ರಕ್ಷನ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ಕ್ಯಾಪ್ ಏನು ಕೊಟ್ಟಿದ್ದಾರೆ, ಬ್ಲೂ ಕಲರ್ ಕ್ಯಾಪು, ಅದನ್ನ ನಾವು ಯೂಸ್ ಮಾಡಿಬಿಟ್ಟು ವ್ಯಾಕ್ಯೂಮ್ನ ಅಂದ್ರೆ ಗಾಳಿ ಏನಿರುತ್ತೆ ಅದನ್ನ ತೆಗೆದ್ಬಿಟ್ಟು ಬ ಕವರಿನ ಸೈಜು ಬಟ್ಟೆ ಸೈಜ್ನ ನಾವು ಕಮ್ಮಿ ಮಾಡ್ಬೋದು. ಸೊ ನಮ್ಮನೇಲಿ ಹಳೆ ಬಟ್ಟೆಗಳು ನೋಡಿ ಎಷ್ಟೊಂದಿದಾವೆ. ಸೊ ಇದ್ಯಾವುದನ್ನು ನಂಗೆ ಬಿಸಾಕಕ್ಕೆ ಇಷ್ಟ ಇಲ್ಲ, ಯಾಕೆಂದ್ರೆ ಇದರಲ್ಲಿ ತುಂಬಾ ಪಾಪು ಬಟ್ಟೆಗಳು ಇದಾವೆ. ಸೊ ಹಂಗಾಗಿ ಈ ಬಟ್ಟೆಗಳೆಲ್ಲ ಇವಾಗ ವಾಶ್ ಆಗಿದೆ. ಸೊ ಇವಾಗ ನೆಕ್ಸ್ಟ್ ಈ ಬಟ್ಟೆಗಳೆಲ್ಲ ಈ ಕವರ್ ಒಳಗಡೆ ಹೋಗುತ್ತೆ. ಸೊ ಅದಕ್ಕೆ ಅಂತ ಹೇಳಿ ನಾನು ಎಷ್ಟು ಕವರ್ನ you order ಮಾಡ್ಕೊಂಡಿದ್ನಲ್ಲ ಆ ಕವರ್ನೆಲ್ಲ ಹೊರಗಡೆ ತೆಗೆದು ಇಟ್ಕೊಂಡಿದೀವಿ. ಇವಾಗ ಒಂದೊಂದನ್ನೇ ಪ್ಯಾಕ್ ಮಾಡೋಣ ಅಂತ ಹೇಳಿ. ಅದ್ರ ಜೊತೆ ಅಮೆಜಾನ್ನಲ್ಲಿ ನನಗೆ ಒಂದು ಅಂದರೆ ಒಂದು ಚಿಕನ್ ಫ್ಲೇವರಿಂದು ಪೌಡರು ಬೇಕಾಗಿತ್ತು. ಇದು ಜಸ್ಟ್ ಎಕ್ಸ್ಟ್ರಾ ಫ್ಲೇವರ್ ಕೊಡೋದಕ್ಕೆ, ಚಿಕನು ಮತ್ತು ಫಿಶ್ಶು ಎಲ್ಲ ಮಾಡ್ತೀವಲ್ಲ ಆ ಟೈಮಲ್ಲಿ ಯೂಸ್ ಮಾಡೋದಕ್ಕೆ ಅಂತ ಹೇಳಿ ನೂರಿಂದ ಒಂದು ಪೌಡ್ರ್ ಆರ್ಡರ್ ಮಾಡ್ಕೊಂಡಿದ್ದೆ, ಅದು ಕೂಡ ಬಂದಿತ್ತು, ಅದನ್ನು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಪಾಪುದು ಝೀರೋ ಟು ಎಷ್ಟು ಅವಳು ಒನ್ ಮಂತ್ ಇದ್ದಾಗಿಂದ ಒಂದು ಟೂ ಇಯರ್ಸ್ವರೆಗೂ ಏನು ಬಟ್ಟೆಗಳು ಯೂಸ್ ಮಾಡಿದ್ದಾಳೆ ಆ ಬಟ್ಟೆಗಳೆಲ್ಲ ಇಲ್ಲಿದೆ. ಇನ್ನು ಇನ್ನೂ ಜಾಸ್ತಿನೇ ಇದೆ. ಇದು ಯಾವ ಬಟ್ಟೆಗಳನ್ನು ನನಗೆ ಗಿವ್ ಅವೇ ಕೊಡೋದಕ್ಕೆ ಅಥವಾ ಬಿಸಾಕೋದಕ್ಕೆ ಅಥವಾ ಎಲ್ಲೋ ಒಂದ್ ಕಡೆ ಇಟ್ಬಿಡೋದಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಹಂಗಾಗಿ ನಾನು ಫಸ್ಟು ಎಲ್ಲ ಲ್ಯಾಂಡ್ರಿ ಕೊಟ್ಬಿಟ್ಟು ನೀಟಾಗಿ ಒಂದು ವಾಶ್ ಮಾಡಿಸಿ ಅದ್ರಲ್ಲಿ ಏನೇನು ಕಲೆ ಇತ್ತು ಅದನ್ನೆಲ್ಲ ತಗ್ಸಿದ್ದೀನಿ ಪಾಪು ಬಟ್ಟೆದು. ಸೊ ಇವಾಗ ಈ ಬಟ್ಟೆಗಳು ನೀಟಾಗಿ ಫೋಲ್ಡ್ ಆಗ್ಬಿಟ್ಟು ಕವರ್ ಒಳಗಡೆ ಹೋಗುತ್ತೆ. ಆಮೇಲೆ ವ್ಯಾಕ್ಯೂಮ್ ಬ್ಯಾಗ್ ಸ್ಟೋರೇಜ್ ಮಾಡಿಬಿಟ್ಟು ನೀಟಾಗಿ ಅದನ್ನ ಒಂದ್ ಕಡೆ ಕಬೋರ್ಡಲ್ಲಿ ಇಲ್ಲ ಒಂದು ಬಾಕ್ಸಲ್ಲಿ ಹಾಕಿರುವಂತ ಐಡಿಯಾ ಇದೆ. ನನಗೆ ಪಾಪು ಬಟ್ಟೆಗಳು ತುಂಬಾ ಅಂದ್ರೆ ತುಂಬಾ ಇಷ್ಟ. ನಾನು ಅವಳದು ಯಾವ ಬಟ್ಟೆನೂ ಕೂಡ ಬಿಸಾಕಿಲ್ಲ. ಸೊ ಎಲ್ಲ ಸ್ಟೋರ್ ಮಾಡಿಡ್ಬೇಕು ಅಂತ ಮಾಡ್ತಾ ಇದ್ದೀನಿ. ಸೊ ಇವಾಗ ಏನ್ ತೋರಿಸ್ತಾ ಇದ್ದೀನಿ ಈ ವೈಟ್ ಕಲರ್ ಇಂದ ಒಂದು ಪ್ಲಗ್ ಏನ್ ಕೊಟ್ಟಿದಾರಲ್ಲ, ಸೊ ಇದು ಬಂದ್ಬಿಟ್ಟು ಆಟೋ ವ್ಯಾಕ್ಯೂಮು. ನಿಮ್ ನಿಮ್ಗೆ ಅದು ಇನ್ನೊಂದು ಮ್ಯಾನ್ಯುವಲ್ ಕೂಡ ಕೊಟ್ಟಿದ್ದಾರೆ, ಬಟ್ ಅದು ತುಂಬಾ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ನಾವು ಆಟೋ ವ್ಯಾಕ್ಯೂಮ್ನ ಇದನ್ನ ಆರ್ಡರ್ ಮಾಡ್ಕೊಂಡಿದ್ದೆ ಒಂದು ಎಕ್ಸ್ಟ್ರಾ. ಸೊ ಇದು ಬ್ಲೂ ಕಲರ್ ಏನು ಕ್ಯಾಪ್ ಕೊಟ್ಟಿದಾರಲ್ಲ ಅದ್ರೊಳಗಡೆ ಇಟ್ಬಿಟ್ಟು ಪ್ಲಗ್ ಆನ್ ಮಾಡಿದ್ರೆ ಸಾಕು, ಅದ್ರಲ್ಲಿರೋ ಏನೋ ಎಕ್ಸ್ಟ್ರಾ ಏರ್ ಎಲ್ಲ ಇದೆ ಅದನ್ನ ತೆಗೆದ್ಬಿಟ್ಟು ಕವರನ್ನ ನೀಟಾಗಿ ಅಂದ್ರೆ ನೀಟಾಗಿ ಅದ್ರ ಹೇರ್ ತೆಗ್ದು ಕ್ವಾಂಟಿಟಿನ ಕಮ್ಮಿ ಮಾಡೋದಕ್ಕೆ ಈಸಿ ಮಾಡ್ಕೊಡತ್ತೆ ಈ ಪ್ಲಗ್. ಸೊ ಇದ್ರದ್ದು ಲಿಂಕ್ ಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಇವಾಗ ನಂದು ಒಂದಷ್ಟು ಬಟ್ಟೆಗಳೆಲ್ಲ ಇದಾವೆ, ಅವನ್ನು ಫೋಲ್ಡ್ ಮಾಡ್ತಿದ್ದೀನಿ. ಇದೆಲ್ಲ ತುಂಬಾ ಅಂದ್ರೆ ತುಂಬಾ ಏನು ಕ್ವಾಲಿಟಿ ಚೆನ್ನಾಗಿರುವಂತ ಬಟ್ಟೆಗಳು. ಸೊ ಹಂಗಾಗಿ ನನಗೆ ಯಾವುದನ್ನು ಬಿಸಾಕಕ್ಕೆ ಇಷ್ಟ ಇಲ್ಲ. ಅದಕ್ಕೆ ಒಂದ್ಸರಿ ಎಲ್ಲ ಯೂಸ್ ಮಾಡಿಬಿಟ್ಟು ಎಲ್ಲ ವಾಶ್ ಮಾಡಿಬಿಟ್ಟು ಇವಾಗ ಮತ್ತೆ ಒಂದ್ಸರಿ ಬ್ಯಾಗ್ ಒಳಗಡೆ ತುಂಬ್ತಾ ಇದೀವಿ. ನನ್ನ ಹಸ್ಬೆಂಡ್ ಹೆಲ್ಪ್ ಮಾಡ್ತಿದ್ದಾರೆ ಇವತ್ತು. <laughs> ಯೂಶಲಿ ಅವ್ರು ಹೆಲ್ಪ್ ಮಾಡಲ್ಲ, ಬಟ್ ಇವತ್ತೇನೋ ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತ ಬಂದಿದ್ದಾರೆ. ಅವ್ರಿಗೂ ಕೂಡ ಸ್ವಲ್ಪ ಕೆಲಸ ಎಲ್ಲ ಕಮ್ಮಿ ಇತ್ತು ಅಂತ ಹೇಳಿ ಬಂದಿದ್ದಾರೆ. ಒಂದೊಂದೇ ಪಾಪು ಬಟ್ಟೆನ ಕೊಡ್ತಾ ಇದ್ದೀನಿ. ಸೊ ಇವಾಗ ಪಾಪು ಬಟ್ಟೆ ಏನ್ ಕೊಡ್ತಾ ಇದೀನಲ್ಲ, ಇದೆಲ್ಲ ಅವಳದು ಸಿಕ್ಸ್ ಮಂತ್ಸು ಸೆವೆನ್ ಮಂತ್ಸು ಇದ್ದಾಗ ಯೂಸ್ ಮಾಡಿರುವಂತ ಬಟ್ಟೆಗಳು. ಇದೆಲ್ಲ ಅವ್ರ ಅಜ್ಜಿ ಆ ಅಜ್ಜ ಎಲ್ಲ ಪ್ಯಾಕ್ ಮಾಡಿ ಇಂಡಿಯಾದಿಂದ ಕೊಟ್ಟು ಕಳ್ಸಿದಂತ ಬಟ್ಟೆಗಳು. ಸೊ ಇದನ್ನು ನನಗಿಷ್ಟ ಇಲ್ಲ ಬಿಸಾಕಕ್ಕೆ. ನಂದಂತೂ ಲೆಹೆಂಗಾ ಎಲ್ಲ ಇದೆ, ಟೆನ್ ತೌಸಂಡ್ ಸೆವೆನ್ ತೌಸಂಡ್ ಎಲ್ಲ ಪೇ ಮಾಡಿ ಡೆಲ್ಲಿಗೆ ಹೋಗಿದ್ವಿ ಒಂದ್ಸರಿ, ಆವಾಗ ತಗೊಂಬಂದಿದ್ ಲೆಹೆಂಗಾ ಎಲ್ಲ ಇತ್ತು. ಸೊ ಅದು ಅಷ್ಟೇ ಸೂಟ್ ಕೇಸಲ್ಲಿ ಇಡೋದಕ್ಕೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗತ್ತೆ ಆ ಅಂತ ಹೇಳಿ ಈ ಬ್ಯಾಗಲ್ಲಿ ಹಾಕ್ಬಿಟ್ಟು ಅದನ್ನು ಪ್ಯಾಕ್ ಮಾಡೋಣ ಅಂತ ಹೇಳಿ ಅದನ್ನು ಹಾಕ್ತಾ ಇದೀವಿ.
ನೋಡೋಣ, ನನಗಂತೂ I am waiting ಈ ವ್ಯಾಕ್ಯೂಮ್ ತೆಗೆದ್ಮೇಲೆ ಯಾವ ಥರ ಬ್ಯಾಗು ಕಮ್ಮಿ ಕ್ವಾಂಟಿಟಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನಾನಂತೂ ಬೇಗ ಬೇಗ ಹಾಕು ಅಂತ ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡಿಗೆ. ಸೊ ಬಟ್ಟೆ ಎಲ್ಲ ಹಾಕಿ ಆದಮೇಲೆ ಇಲ್ಲಿ ಡಬಲ್ ಜಿಪ್ಲಾಕ್ ಕವರ್ ಕೊಟ್ಟಿದ್ದಾರೆ. ಅದನ್ನ ನಾವು ಕೈಯಲ್ಲೂ ಮಾಡ್ಬೋದು, ಬಟ್ ಸ್ವಲ್ಪ ಕಷ್ಟ ಆಗುತ್ತೆ ಮಾಡೋದಕ್ಕೆ. ಅವರೇ ಒಂದು ವೈಟ್ ಕಲರ್ ಈ ಥರ ಪ್ರೆಸ್ ಮಾಡುವಂಥದ್ದು ಒಂದು ಏನೋ ಕೊಟ್ಟಿದ್ದಾರೆ. ಅದನ್ನ ಯೂಸ್ ಮಾಡಿಬಿಟ್ಟು ನಾವು ಕವರ್ನ ಕ್ಲೋಸ್ ಮಾಡ್ಬೋದು, ಜಿಪ್ಲಾಕ್ ಮಾಡ್ಬೋದು. ಇದು ಆಟೋ ಜಿಪ್ಲಾಕ್ ಥರ ಚೆನ್ನಾಗಿ ಆಗ್ತಾ ಇದೆ. ಸೊ ಫೈನಲಿ ಇಲ್ಲಿ ಪ್ಯಾಕೇಜ್ ರೆಡಿ ಆಯಿತು. ತುಂಬ ಜಾಸ್ತಿನೇ ಇದೆ, ಕಾಣಿಸ್ತಾ ಇದೆ, ನೋಡ್ಬೋದು. ತುಂಬ ದೊಡ್ಡ ಬ್ಯಾಗ್ ಕಾಣಿಸ್ತಾ ಇದೆ ಇವಾಗೆಲ್ಲ ಬಟ್ಟೆಗಳು ತುಂಬಿದ್ಮೇಲೆ. ನೆಕ್ಸ್ಟು ನಾವು ಈ ಆಟೋ ವ್ಯಾಕ್ಯೂಮ್ನ ಯೂಸ್ ಮಾಡಿಬಿಟ್ಟು ಗಾಳಿ ಎಲ್ಲ ತೆಗಿಯೋಣ. ಇದರಲ್ಲಿ ಏನು ಎಕ್ಸ್ಟ್ರಾ ಏರ್ ಇದೆ ಅದನ್ನ ತೆಗಿಯೋಣ, ನೋಡೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ನನ್ನ ಹಸ್ಬೆಂಡ್ ನಿಧಾನಕ್ಕೆಲ್ಲ ತೆಗಿತಿದ್ದಾರೆ. ಈ ಮಿಷಿನ್ ಬೇಗ ಬೇಗ ಮಾಡ್ತಿದ್ದೆ, ವ್ಯಾಕ್ಯೂಮ್ ತೆಗಿತಾ ಇದೆ ಎಲ್ಲದನ್ನು. ನಾವೇನಾದರೂ ಅವ್ರು ಕೊಟ್ಟಿರೋ ಅಂಥ ಪಂಪ್ ಅಂತ ಒಂದು ಪಂಪ್ ಥರ ಕೊಟ್ಟಿದ್ದಾರೆ, ಅದನ್ನೇನಾದರೂ ಯೂಸ್ ಮಾಡಿದರೆ ತುಂಬ ಜಾಸ್ತಿ ಟೈಮ್ ಬೇಕಾಗಿತ್ತೇನೋ. ಸೊ ಇದ್ರಲ್ಲಿ ಬೇಗ ಬೇಗ ಆಗ್ತಿದೆ. ಸೊ ಪಾಪುನು ಕೈ ಹಾಕ್ತಿದ್ದಾಳೆ. ಸೊ ವ್ಯಾಕ್ಯೂಮ್ ಎಲ್ಲ ತೆಗೆದಾದ್ಮೇಲೆ ಈ ಥರ ಒಂದು ಪಿಂಕ್ ಕಲರ್ ಸೀಲ್ ಕೊಟ್ಟಿದ್ದಾರೆ. ಇದನ್ನ ಇಟ್ಬಿಟ್ಟು ಬೇಗ ನಾವು ಕ್ಲೋಸ್ ಮಾಡಿಬಿಡ್ಬೇಕು, ಲಿಡ್ ಕ್ಲೋಸು. ಇಲ್ಲ ಅಂದರೆ ಮತ್ತೆ ಗಾಳಿ ಎಲ್ಲ ಹೊರಗಡೆ ಬರುತ್ತೆ, ಮತ್ತೆ ಮತ್ತೆ ಟ್ರೈ ಮಾಡಬೇಕಾಗತ್ತೆ. ಸೊ ಅದೊಂದು ಸ್ವಲ್ಪ ಕಷ್ಟ ಆಗುತ್ತೆ ನಿಮಗೆ, ಪೇಷನ್ಸ್ ಹೋಗ್ಬಿಡತ್ತೆ ಮತ್ತೆ ಮತ್ತೆ ಮಾಡೋದಕ್ಕೆ. ಸೊ ಇವಾಗ ನೋಡ್ಬೋದು ಎಷ್ಟು ನೀಟಾಗಿ ಪ್ಯಾಕ್ ಆಗಿದೆ ಅಂತ ಹೇಳಿ. ನಾನಂತೂ ನನ್ನ ಪಾಪು ಫೇವ್ರೇಟ್ ಬಟ್ಟೆಗಳೆಲ್ಲ ಪ್ಯಾಕ್ ಮಾಡಿದ್ದಾಯ್ತು. ನೆಕ್ಸ್ಟು ಬೆಡ್ಶೀಟ್ಗಳು ಏನು ನಮ್ಮನೇಲಿ ಬೆಡ್ ಸ್ಪ್ರೆಡ್ಡು, ಎಕ್ಸ್ಟ್ರಾ ಬೆಡ್ಶೀಟ್ಗಳು ಏನೇನಿದಾವೆ, ನಾವು ಯಾವ್ದನ್ನ ಯೂಸ್ ಮಾಡ್ತಿರಲ್ಲ ಆ ಬೆಡ್ಶೀಟ್ನೆಲ್ಲ ಇವಾಗ ಇವು ಅಷ್ಟೇ ಫೋಲ್ಡ್ ಮಾಡಿ ವಾಶ್ ಮಾಡಿ ಇಟ್ಟಿದ್ದೀವಿ. ಸೊ ಇದು ನೆಕ್ಸ್ಟು ಜಿಪ್ಲಾಕ್ ಒಳಗಡೆ ಹೋಗುತ್ತೆ. ಈ ಬೆಡ್ ಬೆಡ್ ಸ್ಪ್ರೆಡ್ ಏನಿದೆಯಲ್ಲ ವೈಟ್ ಕಲರು, ಇದಂತೂ ತುಂಬ ಅಂದರೆ ತುಂಬ ವೆಯ್ಟ್ ಇದೆ. ಸೀರಿಯಸ್ಲಿ ನಾವು ಬಾಕ್ಸಲ್ಲಿ ಹಾಕಿದ್ರೆ ಅರ್ಧ ಬಾಕ್ಸ್ ಸ್ಪೇಸು ಇದೇ ತೊಗೊಂಡ್ಬಿಡುತ್ತೆ. ಸೊ ಹಂಗಾಗಿ ಜಿಪ್ಲಾಕ್ ಒಳಗಡೆ ಹಾಕಿ ಟ್ರೈ ಮಾಡೋಣ ಅಂತ ಹೇಳಿ ಒಂದೊಂದನ್ನೇ ಹಾಕ್ತಾ ಇದೀವಿ. ಇದರಲ್ಲಿ ಕೆಲವೊಂದು ಇಂಡಿಯಾದಿಂದನೂ ಪರ್ಚೇಸ್ ಮಾಡಿದ್ದೀವಿ ನಾವು, ಇನ್ನು ಕೆಲವೊಂದು ಅಮೆಜಾನ್ನಲ್ಲಿ ಇಲ್ಲೇ ಸಿಂಗಾಪುರಲ್ಲಿ ಪರ್ಚೇಸ್ ಮಾಡಿರುವಂಥದ್ದು. ಸೊ ಇದು ಅಷ್ಟೇ ವ್ಯಾಕ್ಯೂಮ್ ತೆಗ್ದಾದ್ಮೇಲೆ ಎರಡು ಬ್ಯಾಗು ಎಷ್ಟು ದೊಡ್ಡದಿತ್ತು ನೋಡೋದಕ್ಕೆ, ಇವಾಗ ನೋಡಿ ಎಷ್ಟು ಚಿಕ್ಕದಾಗಿದೆ. ಇದೆರಡನ್ನೂ ನಾವು ಆರಾಮಾಗಿ ಕಬೋರ್ಡ್ ಒಳಗಡೆ ಹಾಕ್ಬೋದು. ಸೊ ಇದೇ ಥರ ನೆಕ್ಸ್ಟು ನಾವು ಎಲ್ಲ ಕ್ಲಾತ್ಗಳನ್ನು ಮಾಡ್ಕೊಳ್ತಾ ಇದೀವಿ. ತುಂಬ ಅಂದರೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿತ್ತು ನಾವು ಮಾಡ್ತಿದ್ದಂಥ ಕೆಲಸ. ನಿಮ್ಗೆ ಹೆಂಗೆ ಅನಿಸ್ತು ವ್ಯಾಕ್ಯೂಮ್ ಬ್ಯಾಗ್ ಯೂಸ್ ಆಗುತ್ತೆ ಸ್ಟೋರೇಜ್ಗೆ ಅಂತ ಅನಿಸ್ತಾ ಇದೆಯಾ? ನಿಮಗೂ ಕೂಡ ಲಿಂಕ್ ಕೊಟ್ಟಿರ್ತೀನಿ, ನೀವು ಬೇಕಂದರೆ ಅಮೆಝಾನಿಂದ ಆರ್ಡರ್ ಮಾಡ್ಕೊಳ್ಬೋದು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಮುಂದಿನ ಒಂದು ವ್ಲಾಗಲ್ಲಿ ಇನ್ನೊಂದಷ್ಟು ಯೂಸ್ಫುಲ್ ಆಗಿರೋ ಟಿಪ್ಸ್ ಜೊತೆ ಸಿಗ್ತೀನಿ. Until that, keep watching Nishu's Kannada vlogs. Thank you for watching.